ಈಗ ನನ್ನ ಮತ್ತೊಂದು ಪ್ರಶ್ನೆ ಏನು ಅಂದ್ರೆ, ರಾಮ್ ಹಿಂದೂ ಧರ್ಮದ ಫೇಸ್ ಆಗೋದಿಕ್ಕೆ ಕಾರಣ ಏನು? ಏನಕ್ಕೆ ಯಾಕೆ ಕೃಷ್ಣನ್ ತೋರ್ಸಲ್ಲ ನಾವು? ಯಾಕೆ ನಾವು ಗಣೇಶನ್ ತೋರ್ಸಲ್ಲ? ಯಾಕೆ ನಾವು ರಾಮನ್ನ ಮುಂದಿಟ್ಟು ಹಿಂದೂಯಿಸಂನ ನಾವು ಪ್ರಮೋಟ್ ಮಾಡ್ತೀವಿ ಅನ್ನೋದಕ್ಕೆ ಏನಾದ್ರೂ ಒಂದು ಕಾರಣ ಇದೆಯಾ?
ನಾವೆಲ್ಲ ಒಂದು ಚೌಕಟ್ಟಿನಲ್ಲಿ ಬದುಕುವವರು. ನಮಗೆ ಕುಟುಂಬ ಒಂದು ಚೌಕಟ್ಟು, ನಮಗೆ ಸಮಾಜ ಒಂದು ಚೌಕಟ್ಟು, ನಮಗೆ ರಾಜಕೀಯವಾಗಿ ಹೀಗೆ ಇರಬೇಕು ಅನ್ನುವುದು ಒಂದು ಚೌಕಟ್ಟು. ಶ್ರೀರಾಮಚಂದ್ರ ಏಕಮಾತ್ರ ಅವತಾರ, ಇದೆಲ್ಲವನ್ನು ಅದರ ಕಂಪ್ಲೀಟೆಡ್ ಲೆವೆಲ್ನಲ್ಲಿ ತೋರಿಸಿದವ. ಕುಟುಂಬ ಒಂದು ಒಳ್ಳೆಯ ಚೌಕಟ್ಟು. ಅಲ್ಲಿ ಅವನು ನೋಡಿ ಮಾತಾಪಿತರ ಮಾತು ಪಾಲಿಸಬೇಕು ಅನ್ನುವ ಚೌಕಟ್ಟನ್ನ ಮೀರ್ಲೇ ಇಲ್ಲ. ಅದು ಪಿತೃ ವಾಕ್ ಪರಿಪಾಲನೆ ಇರಬಹುದು, ಪಿತೃನ ಮೂಲಕ ಮಾತ್ರ ವಾಕ್ ಪರಿಪಾಲನೆ ಇರಬಹುದು. ಅದನ್ನು ಅವನು ಎಲ್ಲಿಯೂ ಛೇದ ಆಗಲಿಕ್ಕೆ ಬಿಡ್ಲಿಲ್ಲ. ಕುಟುಂಬ ಛೇದ ಆಗಬಾರದು. ಎರಡನೆಯ ಭಾಗಕ್ಕೆ ಬನ್ನಿ. ಸಹೋದರರು ಅಂದ್ರೆ ಶತ್ರುಗಳು ಅನ್ನುವ ಒಂದು ಭಾವವಿದೆ. ಸಹೋದರರು ಶತ್ರುಗಳಾಗದ ಹಾಗೆ ಉಳಿಸಿಕೊಳ್ಳಬೇಕಾದ್ರೆ ತ್ಯಾಗ ಬಹಳ ದೊಡ್ಡ ಒಂದು ಆಸ್ತಿ. ಅದನ್ನು ಮೀರಿದ ಆಸ್ತಿ ಇಲ್ಲ. ನಮ್ಮ ಅಪ್ಪನ ಆಸ್ತಿ ಆಸ್ತಿ ಅಲ್ಲ. ಅದನ್ನು ಬೇಡ ಅಂತ ತ್ಯಾಗ ಮಾಡಿ ಸಹೋದರತ್ವ ಉಳಿಸುವುದು ಅದು ಬಹಳ ದೊಡ್ಡ ಆಸ್ತಿ. ಅದನ್ನು ಕುಟುಂಬದಲ್ಲಿ ತೋರಿಸಿದವ ಶ್ರೀರಾಮಚಂದ್ರ. ಒಂದು ವೇಳೆ ರಾಮಚಂದ್ರ ಅಪ್ಪ ನಿನ್ನೆ ಹೇಳಿದ್ದಾನೆ ರಾತ್ರಿ ನಿನಗೆ ಪಟ್ಟಾಭಿಷೇಕ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾನೆ ನಿನಗೆ ವನವಾಸ. ಅಪ್ಪ ನಿನ್ನೆ ಪಟ್ಟಾಭಿಷೇಕ ಹೇಳಿದ್ದಿ, ನಾನು ಅದನ್ನೇ ಮಾಡುವುದು ಅಂತ ಹಠಕ್ಕೆ ಬಿದ್ದಿದ್ರೆ ಬಾಂಧವ್ಯ ಒಡೀತಿತ್ತೋ ಏನು. ಅಲ್ಲಿ ತಂದೆ ತಾಯಿ ಒಡೀತಿದ್ದಿರಬಹುದು, ಕುಟುಂಬ ಒಡೀತಿರಬಹುದು, ಅದನ್ನು ಮಾಡಲಿಲ್ಲ. ಹೋಗಲಿ, ಭರತ ಹೇಳಿದ, ಬಾ ನೀನೇ ಪಟ್ಟಾಭಿಷಿಕ್ತನಾಗು, ಇಲ್ಲ ಅಪ್ಪ ಅಮ್ಮನ ಮಾತು ಮೀರುವುದಿಲ್ಲ, ನಾನು ಮಾಡಿಯೇ ಬರುವುದು ಹದಿನಾಲ್ಕು ವರ್ಷ ವನವಾಸ. ಹಾಗಂತ ಭರತನಿಗೆ ನೀನು ಹೋಗು, ರಾಜ್ಯಾಭಿಷೇಕ ಮಾಡಿಕೊಂಡು ನೀನು ನಡೆಸು. ಭರತ ಎಂತ ಸಹೋದರ, ಅಣ್ಣ ನಿಜಕ್ಕೂ ಇದಕ್ಕೆ ಹಕ್ಕುದಾರ, ನಾನಲ್ಲ. ನೋಡಿ, ಅಣ್ಣ ತಮ್ಮಂದಿರ ಬಾಂಧವ್ಯಕ್ಕೆ ಭರತ ಒಂದು ಅರ್ಥ ಕೊಟ್ಟ. ದೊಡ್ಡವ ದೊಡ್ಡವನೇ, ಅಪ್ಪನ ವಾಕ್ಯವೇ ಇರಲಿ ನಾನು ಮುರಿತೇನೆ. ಎಷ್ಟು ಚೆನ್ನಾಗಿದೆ ಪಿತೃವಾಕ್ ಪರಿಪಾಲನೆ. ರಾಮಚಂದ್ರನಿಗೆ ಬಹಳ ಸೂಚ್ಯವಾದದ್ದು, ಒಪ್ಪಿತವಾದದ್ದು. ಭರತನಿಗೆ ಪಿತೃವಾಕನ್ನು ವಿರೋಧಿಸುವುದು ಅವನ ಧರ್ಮ. ಯಾಕೆ? ಚಿಕ್ಕವನ ಧರ್ಮ ಅದು. ಅವ ಚಿಕ್ಕವನಾಗಿ ತಂದೆಯ ಮಾತನ್ನು ಮೀರಿ ದೊಡ್ಡವನಾದ. ರಾಮಚಂದ್ರ ತಂದೆಯ ಮಾತನ್ನು ನಡೆದು ದೊಡ್ಡವನಾದ. ಕುಟುಂಬದ ಎಲ್ಲ ಗುಣಗಳನ್ನು ತೋರಿಸಿದ ಶ್ರೀರಾಮಚಂದ್ರ ಒಂದು ಭಾಗ. ಇನ್ನು ಸಮಾಜ, ಸಮಾಜಕ್ಕೆ ಬಂದಾಗ ಸಮಾಜದ ಪ್ರತಿ ಒಬ್ಬನಿಗೂ ನ್ಯಾಯ ಆಗಬೇಕು. ಇಲ್ಲದೆ ಹೋದ್ರೆ ಅದು ಅನ್ಯಾಯ ಆದ್ರೆ ಹೋಯ್ತು.
ಒಬ್ಬ ಸಮಾಜದ ವ್ಯಕ್ತಿಯು ತನ್ನ ಬಗ್ಗೆ ಅಸಮಾಧಾನಿತನಾದರೆ ಅದು ಒಬ್ಬ ರಾಜನ ಜವಾಬ್ದಾರಿ ಅಂತ ತೋರಿಸಿಕೊಟ್ಟವ ಶ್ರೀರಾಮಚಂದ್ರ. ರಾಜಕೀಯದ ಒಂದು ನಿಜವಾದ ಚೌಕಟ್ಟಿನ ಗುಣ ಏನು ಅಂದ್ರೆ, ಸಮಾಜದ ಪ್ರತಿ ವ್ಯಕ್ತಿ, ಕಟ್ಟಕಡೆಯ ವ್ಯಕ್ತಿ ಕೂಡ ಸಮಾಧಾನಿತನಿರ್ಬೇಕು. ಅವನು ಅಸಮಾಧಾನಿತನಿದ್ದಾನೆ ಅಂದ್ರೆ ರಾಜನ ಮಟ್ಟಿಗೆ ಅದು ದೋಷ, ಅದು ರಾಜನ ದೋಷ. ಸಾಮಾಜಿಕ ಕಳಂಕ ನಿವಾರಿಸಿಕೊಂಡ ಮೇಲೆ ನಿಜವಾದ ರಾಜ, ಕಳಂಕ ಇಟ್ಟುಕೊಂಡು ರಾಜನಲ್ಲ. ಈ ಕಳಂಕ ನಿವಾರಣೆ ಮಾಡಬೇಕು ಅಂತ ಹೇಳಿ ಸಾಮಾಜಿಕ ಚೌಕಟ್ಟನ್ನು ಮುರಿಯದ ಹಾಗೆ ತನ್ನ ಹೆಂಡತಿಯನ್ನು ತ್ಯಾಗ ಮಾಡಿದ. ಅಲ್ಲಿ ಆಸ್ತಿ, ರಾಜ್ಯ, ಪಟ್ಟಾಭಿಷೇಕವನ್ನು ತ್ಯಾಗ ಮಾಡಿದ. ಇಲ್ಲಿ ಹೆಂಡತಿಯನ್ನು ಸ್ವತಃ ಒಬ್ಬ ಅಗಸನ ಮಾತಿಗಾಗಿ ತ್ಯಾಗ ಮಾಡಬಹುದು, ಮಾಡಿದ. ಮಾಡಿದಾಗ ನಿಮಗೊಂದು ಪ್ರಶ್ನೆ ಬರಬಹುದು, ಏನು ಹೆಂಡತಿಯನ್ನು ತ್ಯಾಗ ಮಾಡಿ ಸೀತೆಗೆ ಶಿಕ್ಷೆ ಕೊಟ್ಟು ಇವನೇನು ದೊಡ್ಡವನಾಗುವುದು? ಸ್ವಲ್ಪ ಒಂದು ಕ್ಷಣ ಮುಖವನ್ನು ಅಗಸನ ಕಡೆಗೆ ತಿರುಗಿಸಿ, ಅಗಸನ ಕಥೆ ಏನಾಗಿರ್ಬೇಡ, ಛೇ ನನ್ನ ಮಾತಿನಿಂದ ಸೀತೆ ವನವಾಸ ಅನುಭವಿಸುವ ಹಾಗಾಯ್ತಂತೆ ಅನ್ನುವ ಯೋಚನೆಯೇ ಅವನ ಆತ್ಮಕ್ಕೆ ಎಂಥ ಒಂದು ಪರಿ ಪರೀಕ್ಷೆ. ಅವನೆಷ್ಟು ಒದ್ದಾಡಿರಬಹುದು, ಅವನೆಷ್ಟು ಶುದ್ಧನಾಗಿರಬಹುದು. ರಾಮಚಂದ್ರ ಹೀಗೆ ಸಾಮಾಜಿಕ ಶುದ್ಧತೆ ಮಾಡಿದ. ಸೀತೆಯನ್ನು ಕಳಿಸುವಾಗ ಇನ್ನೊಂದು ವೈಯಕ್ತಿಕ ಚೌಕಟ್ಟು, ಸಾಮಾಜಿಕ ರಾಜಕೀಯ ಅಲ್ಲದೆ ಈ ಕುಟುಂಬ ಚೌಕಟ್ಟನ್ನು ಮೀರಿದ ಒಂದು ವೈಯಕ್ತಿಕ ವಲಯದ ಚೌಕಟ್ಟು ಇದೆ. ಇದು ರಾಮಚಂದ್ರನಿಗೂ ಇತ್ತು. ವೈಯಕ್ತಿಕ ಚೌಕಟ್ಟಿಗೆ ಬಂದಾಗ ಸೀತೆ ಧರ್ಮಪತ್ನಿ. ಅವಳನ್ನು ಅಪಹರಿಸಿದಾಗ, ಒಬ್ಬ ಹೆಂಡತಿಯನ್ನು ಅಪಹರಿಸಿದಾಗ ಹೇಗಿರಬೇಕು ಒಬ್ಬ ಗಂಡ, ಯಾವ ಮಟ್ಟಕ್ಕೆ ತನ್ನನ್ನು ಅರ್ಪಿಸಿ ಆದರೂ ಅವಳನ್ನು ಬಿಡುಗಡೆ ಮಾಡಬೇಕು, ಅದನ್ನೂ ತೋರಿಸಿದ. ಯಾವ ವಲಯದಲ್ಲೂ ಕೂಡ ಚೌಕಟ್ಟುಗಳನ್ನು ಮೀರದೆ ಚೌಕಟ್ಟಿನ ಎಲ್ಲ ಮೌಲ್ಯಗಳನ್ನು ಅದರ ಪರಿಶುಭ್ರ ಅವಸ್ಥೆಯಲ್ಲಿ ಹೇಗೆ ಕಾಯ್ದುಕೊಳ್ಳಬೇಕು, ಅದಕ್ಕೆ ಶ್ರೀರಾಮಚಂದ್ರ ಮಾದರಿ. ಅದು ಹಿಂದೂ ಧರ್ಮ ಕಾಯ್ದುಕೊಂಡು ಬಂದ ಚೌಕಟ್ಟು. ಶ್ರೀಕೃಷ್ಣ ಯಾಕಾಗಲ್ಲ ನಿಮ್ಮದೇ ಪ್ರಶ್ನೆ. ಕುಟುಂಬ ಮೀರಿದವ, ಸಮಾಜದ ಯಾವುದೇ ಮೌಲ್ಯಗಳನ್ನು ಧಿಕ್ಕರಿಸಿದವ, ಧರ್ಮ ಅಂತ ಭಾವಿಸಿದ್ದನ್ನು ಅಧರ್ಮವೇ ಧರ್ಮವಾಗಬಹುದು ಅಂತ ತೋರಿಸಿದವ, ತನ್ನ ಹೆಂಡತಿ ಅನ್ನುವುದಕ್ಕೆ ಒಂದು ನಿಶ್ಚಿತ ನಿಲುವಿನ ಚೌಕಟ್ಟಿಗಳ ಆಚೆಗೆ ಬ್ರಹ್ಮಚರ್ಯ ಸ್ಥಾಪನೆ ಮಾಡಿ ತೋರಿಸಿದವ, ಮಕ್ಕಳು ಅಂದ್ರೆ ಸಾಕಲಿಕ್ಕಿರುವ ಕುಟುಂಬದ ತಂದೆಯ ಜವಾಬ್ದಾರಿ ಅನ್ನುವುದನ್ನು ಸುಳ್ಳು ಮಾಡಿ ಕಣ್ಣ ಮುಂದೆ ಮಕ್ಕಳು ಸಾಯಲಿಕ್ಕಿರುವವರು ಅಂತ ನೋಡಿದವ. ಶ್ರೀಕೃಷ್ಣನ ಎತ್ತರ, ಶ್ರೀಕೃಷ್ಣನ ವಿಸ್ತಾರ, ಶ್ರೀಕೃಷ್ಣನ ಈ ಸಮಾಜ, ಈ ರಾಜಕೀಯ, ಈ ಕೌಟುಂಬಿಕ ವಲಯದ ಆಚೆಗಿನ ವಿಸ್ತಾರ ಗೊತ್ತಾಗ್ಬೇಕಾದ್ರೆ ತುಂಬಾ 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 ಇವಾಲ್ವ್ ಆಗ್ಬೇಕು. ಸಾಮಾನ್ಯ ಜನ ರೀತಿ ನೀತಿಗೆ ಕೃಷ್ಣ ಮಾದರಿ ಆಗುವುದು ಕಷ್ಟ.